ಹಾಯ್, ಹಲೋ, ನಮಸ್ತೆ. ಕರ್ನಾಟಕ ಜನತೆಗೆ ಉಮೇಶ್ ಮಾಡುವ ನಮಸ್ಕಾರಗಳು. ನೀವು ನೋಡ್ತಾ ಇದ್ದೀರಾ ಇವಾಗ ಗೋಡಂಬಿ ಅಂತ ಹೇಳ್ತಾರಲ್ಲ, ಅದೇ ಇದು. ನೀವು ನೋಡ್ಬೋದು, ಈ ಮರ ಇಲ್ಲೇ ಇದೆ ನೋಡಿ, ಎಷ್ಟು ಬಿಟ್ಟಿದೆ ಇದರಲ್ಲಿ. ಗೇರು ಹಣ್ಣು ಅಂತ ನಮ್ಮ ಕಡೆ ಹೇಳ್ತಾರೆ ಶಿವಮೊಗ್ಗದಲ್ಲಿ. ಮಲೆನಾಡು ಸಿರಿ ಇದು. ಇದು ಬಡವರ ಬಂಧು ಅಂತಲೇ ಹೇಳ್ಬೋದು ನಿಮಗೆ. ನೀವು ತಿಳ್ಕೊಂಡಿರ್ಬೋದು ವೀಕ್ಷಕರೇ. ಇವತ್ತು ನೋಡ್ತಾ ಇದ್ದೀರಾ, ನಾವು ಶಿವಮೊಗ್ಗದಲ್ಲಿ ಒಂದು ಕುರುದೂರು ಅನ್ನೋ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು ಗೇರಹಣ್ಣು ಅಂತ ಹೇಳಿ, ಗೋಡಂಬಿ ಅಂತ ಅಂತಾರೆ ಇದನ್ನು. ನೀವು ನೋಡ್ತಾ ಇರ್ಬೋದು ಗೋಡಂಬಿ ಎಷ್ಟು ಅದರಲ್ಲಿ ಹಣ್ಣು ಬಿಡುತ್ತೆ. ಈ ಗೇರ್ ಪೀಕ ಅಂತ ಹೇಳ್ತೀವಿ ನಾವು ಇದನ್ನು. ನೋಡ್ಬೋದು ನೀವು, ಇದನ್ನು ಒಣಸ್ಬಿಟ್ಟು ನಾವು ಚಿಕ್ಕ ವಯಸ್ಸಲ್ಲಿರಾಗ ಒಣಸ್ಬಿಟ್ಟು ಮಾರ್ತಾ ಇದ್ವಿ. ಅವಾಗ ಏನಿಲ್ಲ ಅಂದರೂ ಒಂದು 40 ರೂಪಾಯಿ ಕೆಜಿ ಇರ್ಬೋದು. ಇವಾಗ 1000 2000 ರುಪೀಸ್ ಆಗಿದೆ ಕೆಜಿ. ನೀವು ನೋಡ್ತಾ ಇರ್ಬೋದು. ಇದನ್ನು ಹಣ್ಣನ್ನು ಇದನ್ನು ತಿಂತಾರೆ, ಇದು ಉಪ್ಪು ಹಾಕ್ಬಿಟ್ಟು ತಿಂತಾ ಇದ್ರು, ತುಂಬ ಟೇಸ್ಟಿಯಾಗಿರ್ತದೆ. ನೀವು ನೋಡ್ಬೋದು, ಇಲ್ಲಿ ಹಳ್ಳಿ ಸೊಗಡಲ್ಲಿ ಬಂದು ನಾವು ಯಾವ ಥರ ಜೀವನ ಬೇಕಾದರೂ ಮಾಡ್ಬೋದು. 10 ರೂಪಾಯಿ ಇದ್ದರೆ ಇಲ್ಲಿ ಜೀವನ ಆಗುತ್ತೆ. ಊಟ ತಿಂಡಿಗೆ ಯಾವುದೇ ಕೊರತೆಗಳಿರಲ್ಲ. ಪ್ಲಸ್ ನೀವು ಬೆಂಗಳೂರಲ್ಲಿ ಈ ಥರ ಜೀವನ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈ ಮರಗಿಡಗಳನ್ನು ನೋಡಿ ಎಷ್ಟು ತಂಪಾಗಿದೆ ವಾತಾವರಣ. ಈ ಮಲೆನಾಡ ಸಿರಿ ಅಂತ ಹೇಳೋದಕ್ಕೆ ಇದಕ್ಕೆ ಉತ್ತರ ಕೊಡ್ಬೋದು. ಒಂದು ಗಿಡದಲ್ಲಿ ಸುಮಾರಷ್ಟು ಎಷ್ಟು ಬೆಳಿಬೋದು ಅಂದರೆ ಒಂದು 10 ಕೆಜಿಯಿಂದ 20 ಕೆಜಿ ಒಂದು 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 ಗಿಡದಲ್ಲಿ ಬೆಳಿಬೋದು. ನೀವು 100 ಗಿಡ ಹಾಕಿದರೆ ಒಂದು ಒಂದು ಕ್ವಿಂಟಲ್ದ ಹತ್ರ ಬೆಳಿಬೋದು, ಆ ಥರ ಇರುತ್ತದೆ. ಆಮೇಲೆ ಇಲ್ಲಿ ರೈತರಿಗೆ ಇದರಿಂದ ಲಾಭ ಏನು ಅಂದರೆ, ಈ ಹಣ್ಣಲ್ಲೂ ಲಾಭ ಇರುತ್ತೆ, ಪ್ಲಸ್ ರೈತರಿಗೆ ಬೀಜದಲ್ಲೂ ಲಾಭ ಇರುತ್ತೆ ನಿಮಗೆ. ನೀವು ನೋಡ್ತಾ ಇರ್ಬೋದು, ಒಂದೇ ಒಂದು ಮರ ಇದ್ದರೆ ಸಾಕು ನಿಮಗೆ ಒಳ್ಳೆ ಫಲ ಬರುತ್ತೆ ಈ ಥರ ಮರದಲ್ಲಿ. ಆಮೇಲೆ ಈ ಕಡೆ ಮಲೆನಾಡು ಸಿರಿಯಲ್ಲಿ ಅಡಿಕೆ ತೋಟಗಳು ಜಾಸ್ತಿ ಕಂಡು ಬರುತ್ತೆ. ವಿಡಿಯೋದಲ್ಲಿ ನಿಮಗೆ ತೋಟ ಸಿರಿ ಸಂಪತ್ತುಗಳನ್ನು ತೋರಿಸ್ಕೊಡ್ತೀವಿ. Thank you.